ಯಾಕೋ ಮಂಜ ಕೆಲ್ಸಕ್ಕೆ ಬರ್ತಿಲ್ಲ ನೀನು ಇವತ್ತ?
ಅಗ್ಗೋ ಮಾರ ಬ್ಯಾಸ್ರಾಗತ್ತೆ, ನಮ್ಮನೆ ಯಾರು ಕೇಳೋರು, ಸೂಟಿ ಮಾಡಿಬಿಡ್ತನ ಇವತ್ತು.
ಏ ಸೂಟಿ ಮಾಡಿದ್ರೆ ಅದ್ರ ರೊಕ್ಕ ಪಗಾರ ಯಾರು ಕೊಡೋಲ್ಲ? ಎಂಟ್ನೂರು ರೂಪಾಯಿ.
ಗೋ ಮಾರ, ನನ್ಗೆ ಬ್ಯಾಸರಾಗೈತು ಮಾರ ಇವತ್ತು. ನಾ ನಮ್ಮ ಹುಡುಗಿ ನೋಡಕ್ ಹೋಗ್ಬೇಕತ್ ಮಾಡಿ.
ಬ್ಯಾಡ ನಡಿ, ಬ್ಯಾಡ, ಮುಗಿದೈತೆ ಕೆಲಸ, ಮುಗಿಸ್ಬೇಡ ನಡಿ. ಎಂಟ್ನೂರು ರೂಪಾಯಿ ಕೊಡೋರು ಯಾರು? ಹಲೋ, ಯಾರು ಹೊಸ ಸಾಹೇಬ್ ಬಂದಾನ. ಏ ಏನು ಲೇ ಮಂಜ, ಏನು ಬಿಸಿಲೇ ನೀರು ಕುಡಿಯಾಕನ, ಏನು ದಿಮಾಕ್ಲೆ ಒಂದು ಅದು ನಮ್ಮ ಮುಂದೆ
ತಮ್ಮ ಯಾರು ಉಪಾನಿ?
ಎಷ್ಟರ ದಿಮಾಕ್ ಐತೆ ನೋಡ ಒಂದು.
ಹ್ಞೂ ನೋಡವ್ನು ನೋಡಿನ ಅವಂದ ಭಾಳ ಐತ್ ನೋಡ.
ಅಲ್ಲ ಯಾಕೋ ಯಾಕೋ ತಮ್ಮ ಬಸ್ಸಿಗೆ ಕಾಯಕತ್ತೀಯ?
ಹಾಂ, ಏರೋಪ್ಲೇನ್ ಕಾಯಕತ್ತೀನಿ. ಏರೋಪ್ಲೇನ್ ಬರ್ತೈತಿ, ಅದಕ್ಕೆ ಕಾಯಕತ್ತೀನಿ.
ಆಯ್ತು ಬಿಡು ಹೋಮದ, ಎಷ್ಟ್ಯಾಕೆ ಸುತ್ತಿ ಬರ್ತಿದಿ?
ಮತ್ತು ಬಸ್ ಸ್ಟ್ಯಾಂಡಕ್ಕೆ ಬಸ್ಸಿಗೆ ಬಾಯ್ ಕಾಯ್ಲಾರ್ದ ಮತ್ತೆ ಎದಕ್ಕೆ ಕಾಯ್ತಾರ?
ಆಯ್ತು ಬಿಡಪ್ಪ, ಆಯ್ತು. ಯಾಕೋ ತಮ್ಮ ಏನು ಕೆಲಸ ಮಾಡ್ತೀವ ನೀನು?
ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಇಂಜಿನಿಯರ್ ಕೆಲಸ.
ಇಂಜಿನಿಯರ್ ಹಂಗಾರ ಇವಂದು ನಮ್ದು ಸೇಮ್ ಕೆಲಸ.
ಏನು
ಇವ ಒಳಗೆ ಆಫೀಸಿನ ಕುಂತ ಮಾಡ್ತಾನ, ನಾವು ಹೊರಗೆ ಮಾಡ್ತೀವಿ.
ಇವ ನಾವು ಒಳಗೆ ಮಾಡ ಮಾಡ್ತೀವಿ, ಇಬ್ಬರದು ಒಂದೇ ಕೆಲಸ.
ಹಾ ಗೌಂಡಿ
ಯಾವ ಕೆಲಸ?
ಗೌಂಡಿ ಗೌಂಡಿ
ಕೆಲಸ.
Useless fellow.
ಏನು ಏನೋ ಮಾತಾಡತ್ತಾನಲ್ವ?
ಯಾವ ಇಂಗ್ಲೀಷ್ ಮಾತಾಡಕತ್ತಾನವ.
ನಾವು ಇಂಗ್ಲೀಷ್ ಕಲ್ತಿದ್ದೇನು ಗೊತ್ತೈತೆ ಇಲ್ಲ ಹೋಗ. ಏನು ನಿಮ್ಮ ಆಫೀಸ್ನಾಗ ಹೆಣ್ಣ ಕೆಲ್ಸಕ್ಕೆ ಬರ್ತಾವ?
What you me?
ಹೆಣ್ಮಕ್ಳು ಹೆಣ್ಮಕ್ಳು ಕೆಲ್ಸಕ್ಕೆ ಕೆಲ್ಸಕ್ಕೆ.
ಓಹೋ, ಗರ್ಲ್ಸ್ ಗರ್ಲ್ಸ್.
ಹಾ
ಹಾಂ ಸರಿ, ಬರ್ತಾವ ಹೆಣ್ಣಾಳು?
ಎಸ್ ಎಸ್ ಬರ್ತಾರೆ.
ಹಾಂ okay okay.
Sir ನಿಮಗೆ ಕೂಲಿ ಕೂಲಿ ಎಷ್ಟು?
ಕೂಲಿ me?
You mean payment payment?
Oh, salary salary
ಹಾಂ okay.
ಹಾ
per month fifteen thousand.
Oh my god, I am daily eight hundred rupees is.
eight hundred Rupees.
ನಮಗೆ ದಿವ್ಸಕ್ಕೆ ಎಂಟುನೂರು ರೂಪಾಯಿ ಪಗಾರ ಕೊಡ್ತಾರೆ ನಮ್ಗೆ.
ನಮಗ ದಿವ್ಸಕ್ಕ ಎಂಟ್ನೂರು ರೂಪಾಯಿ ಪಗಾರ ಕೊಡ್ತಾರ.
Eight hundred rupees.
Yeah
Yes yes.
Eight hundred into thirty, twenty four thousand. Oh my god,
ಏನು ಮಾತಾಡತ್ತನ್ಲಿವ?
ನಮ್ಕಿಂತ ಭಾಳ ರಿಚ್ ಅದ ನಾವ.
ಹೌದು,
ನನಗಿಂತ ಡಬಲ್ ಸ್ಯಾಲ್ರಿ.
ನಮ್ಮ ಕೆಲಸದಾಗ ಊಟ ಫ್ರೀ, ಬೀಡಿ ಫ್ರೀ, ಎಲ್ಲ ಫ್ರೀನ.
ಎಣ್ಣೆ ಫ್ರೀ, ಗುಟ್ಕಾ ಫ್ರೀ, ಎಲ್ಲ ನಮಗೆ ಫ್ರೀನ.
ಎಲ್ಲಿ?
ಗೌಂಡಿ ಕೆಲಸ
ಗೋಂಡಿ ಕೆಲ್ಸದಾಗ ಯಾಕೆ ಗೊತ್ತಮ್ಮ ತಿಂಗಳಿಗೆ ಎಷ್ಟರ ರಜಾ ನಿಮಗೆ?
Every month one week up.
ಓ ಹೌದಲ್ಲಿ,
ಅವನಕ್ಕಿಂತ ನಮ್ದ ಬೇಸಲ್ಲ. ನಮ್ಗೆ ಯಾವಾಗ ಬೇಕು ಅವಾಗ ಸುಟಿ ತಗೋಬೋದು ನಾವು.
ಹೌದು.
ಎಲ್ಲಿ
ಗೌಂಡಿ ಕೆಲಸ.
ಗೌಂಡಿ ಕೆಲ್ಸದಾಗ
ಸರ್? ಹೇಳಿ ಸರ್. ಸರ್ ಬರ್ತಾ ಇದ್ದೀನಿ ಸರ್. ಇಲ್ಲ ಸರ್, ಬಸ್ಸಿಗೆ ಕಾಯ್ತಾ ಇದ್ದೀನಿ ಸರ್. ಸರ್ ಬರ್ತೀನಿ ಸರ್, ಬೆಳಿಗ್ಗೆ ಎಷ್ಟೊತ್ತಿದ್ರು ಅಷ್ಟೊತ್ತು ಬರ್ತೀನಿ ಸರ್ ಆಫೀಸ್ಗೆ.
ನಮ್ಗೆ ರಿಸ್ಕ್ ಮಾಡ್ಕೊಳತ್ತನ್ಲಿ ಅವ.
ಬರ್ತಾ ಇದ್ದೀನಿ ಸರ್, ಬರ್ತಾ ಇದ್ದೀನಿ ಸರ್, ಬರ್ತೀನಿ ಸರ್, ಎಷ್ಟೊತ್ತಿದ್ರು ಬರ್ತೀನಿ ಸರ್ ನಾಳೆ. ಈಗ ಬಸ್ಸಲ್ಲಿ ಕಾಯ್ತಾ ಇದ್ದೀನಿ. ಸರಿ ಸರ್, ಸರಿ ಸರ್, ಬರ್ತೀನಿ ಸರ್. ಓಕೆ ಸರ್, ಬರ್ತೀನಿ ಸರ್, ಬರ್ತೀನಿ ರೀ.
ನಾವೇ ನಿಂಗೆ ಕಾಯಂಗಿಲ್ಲ ನೋಡಪ್ಪ. ಬಂದ್ ಕರ್ಕೊಂಡ್ ಹೋದ ಅಂದ್ರ ಬಿಟ್ಟ ಅಂದ್ರ ಸಂಚಾನ ನಾವ ರಾಜ ನಮ್ದ ಇದು.
ನಾವ ಯಜಮಾನ್ರು.
ಹಾ,
ಎಲ್ಲಿ?
ಗೌಂಡಿ ಕೆಲಸ,
ಗೌಡಿ ಕೆಲಸ. ಸಂಜೆ ಆತಂದ್ರ ಎಣ್ಣಿ ಹೊಡ್ಕೊಂಡ್ ಗುಟ್ಕ ಹಾಕೊಂಡ್ ಊರಾಗ ಬರಾಕತ್ತೀವಿ ಅಂದ್ರ ನಮ್ದ ದರ್ಬಾರ.
ಎಲ್ಲಿ?
ಗೌಡಿ ಕೆಲಸ.
ಗೌಂಡಿ ಕೆಲಸ. ನಾವೆಲ್ಲ ಹಿಂಗ ಬಸ್ಸಿಗೆ ಗಿಸ್ಸಿಗೆ ಕಾಯಂಗಿಲ್ಲ.
ಇನ್ನೊಂದ್ ಹತ್ತು ನಿಮಿಷ ನೋಡ್ತೀವಿ, ಮಾಲಕ್ ಬರ್ತಾನ, ಕರ್ಕೊಂಡ್ ಹೋಗ್ಬಿಡ್ತಾನ. ನಮ್ದ ಗಾಡಿ, ನಮ್ದ ಎಲ್ಲ.
ಎಲ್ಲಿ?
ಗೌಂಡಿ ಕೆಲಸ.
ಗೌಂಡಿ ಕೆಲಸ.
ಹೌದು, ನಿಮ್ಮ ಡ್ಯೂಟಿ ಟೈಮಿಂಗ್ ಏನು?
ನಮ್ಮ ಮನ್ಸಿಗೆ ಬಂದಾಗ ಹೋಗ್ತೀವಿ, ಬಂದಾಗ ಬಿಡ್ತೀವಿ.
ನಮ್ ಮನ್ಸಿಗೆ ಬಂದಾಗ ಹೋಗ್ತೀವಿ, ನಮ್ ಮನ್ಸಿಗೆ ಬಂದಾಗ ಬಿಡ್ತೀವಿ.
ಎಲ್ಲಿ?
ಗೌಂಡಿ ಕೆಲಸ.
ಆಯ್ತು ಸರಿ, ಬರ್ತೀನಿ.
ಇನ್ನೊಂದ್ ಐದ್ ನಿಮಿಷ ತಡಿಯೋ, ಬಸ್ ಬರ್ತೈತಿ.
ಏ ಬಸ್ ಬರ್ತದ ನಿಂದ್ರು.
ಇಲ್ಲ, ಬರ್ತೀನಿ ಬರ್ತೀನಿ.
ಏ ಬಸ್ ಬರ್ತದ ನಿಂದ್ರು, ನೀನು ಇರ್ದವಳ.
ವಾಚ್ ಬಿಟ್ಟು ಬರ್ತೀನಿ.
ಅಯ್ಯೋ ಲೇ, ಅವನ್ ಅದೊಂದು ಕೆಲಸನ
ಯಾ ನಮ್ ಯಾರು ಈ ನಮ್ಮನೆ ಫೋನ್ ಹಚ್ಚಿ ಕೊಡಾರ ಇಲ್ಲ. ಬರ್ತಾರ, ಕರ್ಕೊಂಡ್ ಹೋಗ್ತಾರ, ಹೊಕ್ಕಿವಿ ನಾವ್. ಬ್ಯಾಡ ಅಂದ್ರ ಬಿಡ್ತಾರ, ಬಾ ಅಂದ್ರ ಕರ್ಕೊಂಡ್ ಹೋಗ್ತಾರ.
ನಮ್ದ ದರ್ಬಾರ. ಮಂಜ ಮರ್ತ ಬಿಟ್ಟಿ ನಾನು. ನೀನು ನಿನಗೊಂದು ಮಾತು ಹೇಳ್ಬೇಕಾಗಿತ್ತು.
ಏನಪ್ಪ?
ಅಲ್ಲೊಂದು ಕೆಲಸ ಹಿಡಿದು ಬಂದಿ ನಾನು.
ಎಲ್ಲಿ?
ಹೊಸ ಕಲಾದಾಗ ಯಾವನೊಬ್ಬ ಗೌಂಡಿ ಅರ್ಧ ಮಾಡಿಬಿಟ್ಟು ಏನಂತ ಅದನ್ನ ನಾ ಹಿಡ್ಕೊಂಬಂದಿನಿ.
ಆಯ್ತು ಮಾರ, ಮಾಡೋಣ. ಎಷ್ಟಕ್ ಬಗೆಹರಿಸಿ ಅದನ್ನ?
ಎಂಬತ್ತು ಸಾವಿರಕ್ಕೆ ಮುಗಿಸ್ಕೊಂಬಂದಿ ನೋಡ್ತಮ್ಮ.
ಹಾ,
ಏನಿಲ್ಲ, ಅದೇನು ಭಾಳ ಇಲ್ಲ, ಒಂದು ವಾರದಾಗ ಕೆಲಸ ಮುಗಿದ್ಬಿಡ್ತೈತೆ, ಮುಗಿತೈತೆ.
ಒಂದ್ ವಾರದ ಮುಗಿತೈತೆ ಹೆಂಗಾರ?
ಏನಿಲ್ಲ, ಎರಡು ಗಂಡಾಳ ಎರಡು ಹೆಣ್ಣಾಳ ಕೆಲಸ ಮುಗಿದು ಬಿಡ್ತು.
ಹ್ಮ್,
ಏನು ಅವ್ರು ಹೆಚ್ಕೊಂಡ್ ಮಾತಾಡಿದ್ರೆ ಒಂದು ಹತ್ತು ಸಾವಿರ ಬಿಟ್ರು ಎಪ್ಪತ್ತು ಸಾವಿರಕ್ಕಂತೂ ಫಿಕ್ಸ್.
ಎಪ್ಪತ್ ಸಾವಿರ? ನಿನಗ್ ಮೂವತ್ತೈದ್ ಸಾವಿರ, ನನಗ್ ಮೂವತ್ತೈದ್ ಸಾವಿರ. ಹ್ಮ್, ಮುಗಿಸೇ ಬಿಡದನ ಫಿಕ್ಸ.
ಮುಗಿಸೇ ಬಿಡೋಣ, ಫಿಕ್ಸ್.
ನಾ ನಿಂಗಿ ಕರ್ಕೊಂಬರ್ತಾನೆ, ಆಕಿ ಚಂದಂಗ ಮಾಲ್ ಕಲಸ್ತಾಳ.
ಓ ಹಳೆ ಮಾಲ ಕರ್ಕೊಂಬಾ ಕರ್ಕೊಂಬಾ.
ಕರ್ಕೊಂಬಂದ್ ಬಿಡು, ಜಲ್ದಿ ಮುಗಿತೈತಿ ಮಾತ್ ಕೆಲಸ.
ಹಾಂ ಮುಗಿತೈತೆ ಮುಗಿತೈತೆ, ಕರ್ಕೊಂಬಾ ಹೋಗ್ಲಿ.
ಕರೆಕ್ಟ್ ಇರ್ತಾರ ಆಗುಲ್ಲ.
ಹಾಂ, ನಮಸ್ಕಾರ.
ಯಾರು ಯಾರು ನೀನು?
ಯಾರಪ್ಪ
ಅಣ್ಣ, ಆಗಲೇ ಬಸ್ಸಿಗೆ ಕಾಯ್ತಿದ್ನಲ್ಲ
ಓ ಇಂಜಿನಿಯರ, ನಿನ್ ಗೆಟಪ್.
ಅಣ್ಣ. ಕೆಲಸ ನನಗೂ ಕೆಲಸ
ನಿನ್ನ ಬೆಂಗ್ಳೂರ್ ಏನತ್ ಮತ್ತ?
ಬೆಂಗಳೂರು ಬೇಡಣ್ಣ, ಇನ್ನು ಇಲ್ಲೇ ಬರೋಬ್ಬರಿ ಆಗತ್ತೆ. ನಿಮ್ಮ ಕೂಡ ಬರ್ತೀನಿ ನಾನು. ಕೆಲಸ ಹೇಳ್ರಿ ನನಗೊಂದಣ್ಣ.
ಹ್ಮ್, ಆಯ್ತು, ಮೇಸ್ತ್ರಿ ಫೋನ್ ಹಚ್ಚು, ಹೋಗೋಣ.
ಆಯ್ತಣ್ಣ.
ಮೇಸ್ತ್ರಿ ಗಾಡಿ ಬಂದ ಬಿಟ್ಟ ತೋತಮ್ಮ.
ಹೌದಾ? ಹ್ಮ್, ಆಯ್ತು, ಬುತ್ತಿ ಕಟ್ಕೊಂಡ್ ಬಂದಿಲ್ಲ,
ಅಣ್ಣ
ಹ್ಞೂ ಅಣ್ಣ, ತೊಗೊಂಬಂದಿನ.
ಈಗ ಹೋಗಿ ನಾಷ್ಟಾ ಮಾಡೋನು. ಮಧ್ಯಾಹ್ನದಾಗ ಊಟ ಅವ್ರದ, ಎಲ್ಲ ಅವ್ರದ, ಎಲ್ಲಾ ಕೊಡ್ತಾರ.
ಮತ್ತು ವ್ಯವಸ್ಥಾನ?
ಸಂಜೆಗೆ ಇರುತ್ತಾಳ ಅದೆಲ್ಲ.
ಸಂಜೆಕ್ ವ್ಯವಸ್ಥೆ ಒಂದ್ ಎರಡ್ ಆರಾಮ್ಡಿ ತಂದ್ ಇಟ್ಟಿರ್ತಾರ ಗಾಡ್ಯಾಗ.
ಹ್ಞೂ ಅಣ್ಣ, ಆಯ್ತಣ್ಣ.
ಹೋಗ್ಬಿಡು ನೀನು.
ನಡಿ ಹೋಗೋಣ ನಡಿ ಹಂಗ್ರ.
ಹ್ಮ್, ಬರ್ರಿ ಬರ್ರಿನ.
ಅಬ್ಬಾ ನಡಿ, ಗಾಡಿ ಬಂದತ್ ನಡಿ, ನಡಿ ನಡಿ ಹೋಗೋಣ.
ಅಪ್ಪ, ನಾವು ಸೆಲ್ಫಿ ಸಾಮಾನ್ ಎಲ್ಲ ಅಲ್ಲೇ ಅದಾವ ನಾವ.
ಅಲ್ಲೇ ಅದ ನಡಿ ತಮ್ಮ ರೂಮ್ನ್ಯಾಗ.
ಹಾ, ನಡಿ ಹೋಗೋಣ.